ಎಮ್ ಎಲ್ ಸಿ ವಿಚಾರ ಬಗ್ಗೆ ಮಾತಾಡಿದ್ದೀವಿ. ಸೊ ಪಕ್ಷಕ್ಕೆ ಕೆಲಸ ಮಾಡಿದ್ರೆ ಭಾಳಷ್ಟು ಜನ ಇದ್ದಾರೆ, ಅವ್ರು ಗುರುತಿಸ್ಬೇಕು ಮತ್ತು ಪ್ರಾಂತವಾರ ಕೊಡಬೇಕು. ಬರೀ ಬೆಂಗಳೂರಿಗೆ ಸೀಮಿತ ಆಗಿರಬಾರ್ದು ನಮ್ಮ ಎಮ್ ಎಲ್ ಸಿಗಳು. ಬಾಂಬೆ ಕರ್ನಾಟಕ ಮೊನ್ನೆ ಕೂಡ ಹೇಳಿದೆ, ಹೈದರಾಬಾದ್ ಕರ್ನಾಟಕ, ಮೈಸೂರು, ಮಂಗಳೂರು ಎಲ್ಲ ಕಡೆ ಹಂಚಿಕೊಡ್ಬೇಕು ಮತ್ತು ಜಾತಿವಾರು ಕೂಡ ಕೊಡಬೇಕು. ನಮ್ಗೆ ಯಾರು ಹೆಚ್ಚು ಮತ ಹಾಕ್ತಾರೆ ಅಂಥ ಸಮಾಜಗಳನ್ನು ಗುರುತಿಸ್ಬೇಕು, ಕೊಡಬೇಕಂತ ಅಧ್ಯಕ್ಷಗೆ ಮನವಿ ಮಾಡಿದ್ದೀವಿ. ಸಿ ಎಮ್ ಅವ್ರಿಗೂ ಹೇಳಿದ್ದೀವಿ, ಈಗಾಗಲೇ ಡೆಲ್ಲಿ ವರಿಷ್ಠರು ಕೂಡ ಹೇಳಿದ್ದೀವಿ. ಸೊ ಅದನ್ನು ಗಮನಕ್ಕೆ ತರ್ತೇವೆ ಅಂತ ಅಧ್ಯಕ್ಷ ಹೇಳಿದ್ದಾರೆ. ಸೊ ನೋಡೋಣ, ಮುಂದೆ ಕಾದು ನೋಡೋಣ.
ಸರ್, ಪಕ್ಷದ ಸಂಘಟನೆ ದೃಷ್ಟಿಯಿಂದ ತಮ್ಮ ಕಡೆಯಿಂದ ಯಾರ್ದಾರು ಹೆಸರುಗಳು ಹೇಳಿದ್ರೆ ಸರ್?
ಇಲ್ಲ, ನಾವು ಕಮ್ಯುನಿಟಿ ವೈಸ್ ಕೊಡಬೇಕಂತ ಹೇಳಿದ್ವಿ. ಯಾಕೆ ಕೆಲವು ಕಮ್ಯುನಿಟಿಗೆ ಪ್ರಾತಿನಿಧ್ಯ ಸಿಕ್ಕಿಲ್ಲ ಎಮ್ ಎಲ್ ಎಲ್ಲಿ. ಸೊ ಅಂಥವ್ರಿಗೆ ಕೊಡಬೇಕಂತ ಸಜೆಸ್ಟ್ ಮಾಡಿದ್ದೀವಿ. ಸೊ ಆದರೆ ಒಳ್ಳೇದಾಗ್ತಿದೆ ನಮ್ಮ ಪಕ್ಷದ ಹಿತದೃಷ್ಟಿಯಿಂದ. ಸೊ ರಿಕ್ವೆಸ್ಟ್ ಮಾಡಿದ್ದೀವಿ.
ಈಗ ಕೆಲವರು ರಿಪೀಟ್ ಆಗ್ತಾರೆ ಅನ್ನೋ ಚರ್ಚೆಗಳಿದೆ ಸರ್, ಪುನರಾವರ್ತನೆ ಮಾಡೋ ಅವಕಾಶ ಇದೆ, ಅವಶ್ಯಕತೆ ಇದೆಯಾ?
ಆಗ್ಬೋದು, ಕೆಲವು ಇದೆ, ಕೆಲವು ಅತಿ ಅನಿವಾರ್ಯ ಮಾಡಲೇಬೇಕಾಗ್ತೈತೆ, ರಿಪೀಟ್ ಆಗೇ ಆಗ್ತೈತಿ, ಇಲ್ಲ ಹೇಳಲಿಕ್ಕಾಗೋಲ್ಲ. ಆದರೆ ಹೊಸಬರಿಗೆ
ಪದೇ ಪದೇ ಅವ್ರಿಗೆ ಮಾಡಿದ್ರೆ ಹೊಸಬ್ರಿಗೆ ಕಷ್ಟ ಅಂತ.
ಹೊಸಬ್ರಿಗೆ ಕೊಡಲೇಬೇಕು. ಪಕ್ಷ ಕಟ್ಟಲಿಕ್ಕೆ ಅವ್ರ ಸಮುದಾಯ ಭಾಳ ಪ್ರ ಪ್ರಮುಖ ಪಾತ್ರ ವಹಿಸಿದೆ ಎಮ್ ಎಲ್ ಎ ಮತ್ತು ಎಂ ಪಿಗಳಲ್ಲಿ. ಸೊ ವಿಶೇಷವಾಗಿ ಲಂಬಾಣಿ ಜನಾಂಗ ಇಲ್ಲವೇ ಇಲ್ಲ. ಎಮ್ ಎಲ್ ಎಲ್ಲಿ ಸೋತಿದ್ದಾರವರು, ಅಟ್ಲೀಸ್ಟ್ ಎಮ್ ಎಲ್ ಸಿ ಎಲ್ಲಾರು ಕೊಡಬೇಕಂತ ಕೂಡ ನಾವು ಒತ್ತಾಯ ಮಾಡಿದ್ದೀವಿ. ಹಂಗಿನ್ನೂ ಭಾಳ ಸಮುದಾಯಗಳಿದೆ, ಅಲ್ಪಸಂಖ್ಯಾತರಿಗೆ ಕೊಡಬೇಕು ಕಡ್ಡಾಯವಾಗಿ. ಸೊ ಅದು ಹೊರಗೆ ಕೊಡಬೇಕಂತ ನಮ್ಮ ಡಿಮಾಂಡು. ಇಲ್ಲೇ ಕೊಡಬಾರ್ದು, ಬೆಂಗಳೂರು ಸೀಮಿತವಾಗಿ ಹೊರಗಡೆ ಪ್ರಾಂತ ವೈಸ್ ಕೊಡಬೇಕಂತ ಡಿಮಾಂಡ್ ಮಾಡಿದ್ವಿ.
ಲಂಬಾಣಿ ಸಮುದಾಯದವರು ಯಾರು ಯಾರಿಗೆ ಲಂಬಾಣಿ
ಸರ್, ಈ ಟಿಕೆಟ್ ಕೂಡ ತ್ಯಾಗ ಮಾಡಿದ್ರು ಸರ್ ಕೆಲವರು, ಅವ್ರಿಗೆ ಏನಾದ್ರು ಕೊಡ್ಬೋದು?
ಲಂಬ ಲಂಬಾಣಿ ಅಂತ ಅಷ್ಟು ಹೇಳಿಲ್ಲ, ಲಂಬಾಣಿಯಲ್ಲಿ ನಾಲ್ಕೈದು ಜನ ಪ್ರಬಲ ಆಕಾಂಕ್ಷಿಗಳಿದ್ದಾರೆ.
ಸಮುದಾಯದಿಂದ ಯಾರಿದ್ದಾರೆ ಸರ್?
ಆದರೆ ನಾವು ಹೇಳಿದ್ದು ಲಂಬಾಣಿ ಸಮಾಜಕ್ಕೆ ಕೊಡಬೇಕಂತ ಒತ್ತಾಯ ಇದೆ ನಮ್ಮದು.
ಈಗ ಮುಖ್ಯಮಂತ್ರಿಗಳ ಮಗನ ಆಯ್ಕೆ ಕೂಡ ಆಗ್ಬೋದಾ ಸರ್? ಯಾಕಂದ್ರೆ ಸಿಎಂ ಮಾತಾಡಿದ ಕಮಿಟ್ ಆಗಿದ್ರು ಅಂತ.
ಆಯ್ಕೆ ಆದ ಮುಂಚೆಯೇ ಸರ್ಕಾರ ರಚನೆ ಆಗೋ ಸಂದರ್ಭದಲ್ಲಿ ಅದು ಮಾತುಕತೆ ಆಗಿದೆ, ಅವ್ರಿಗೆ ಸಿಕ್ಕೇ ಸಿಗ್ತೈತೆ, ಅದ್ರ ಪ್ರಶ್ನೆ ಇಲ್ಲ. ಇಲ್ಲ, ನೀವು ಅವ್ರನ್ನೇ ಕೇಳ್ಬೇಕು, ಅಧ್ಯಕ್ಷ ಇನ್ನೂ ಇದ್ದಾರಲ್ಲ
ತಮ್ಮ ಹೆಸರು ಕೇಳಿ ಬರ್ತಾ ಇದೆ ಸರ್ ಪ್ರಬಲವಾಗಿ ಸರ್.
ಅದ್ರ ಬಗ್ಗೆ ಇಲ್ಲ. ಈಗ ಮೇಲೆ ಏಳು ಮುಗಿಸೋಣ, ಇದು ರಿಸಲ್ಟ್ ಬರಲಿ, ಬಂದ್ಮ್ಯಾಗ ನೋಡೋಣ.